ಮುಂದಿನ ಸುದ್ದಿನ ನೋಡೋದಾದ್ರೆ ಕರ್ನಾಟಕದಲ್ಲಿ ಸಿಂಹಾಸನ ಫೈಟ್ ನಡೀತಾ ಇದೆ. ಉತ್ತರಾಧಿಕಾರಿ ಯಾರು ಅನ್ನೋ ಫೈಟ್ ಶುರು ಆಗ್ಬಿಟ್ಟಿದೆ ಆಲ್ರೆಡಿ. ಆದ್ರೆ ಡಿಕೆಶಿ ಬಣ ಇದಕ್ಕೇನ್ ಹೇಳುತ್ತೆ? yatindra siddaramaiah ಹೇಳಿಕೆ ಸಾಕಷ್ಟು ಸಂಚಲನವನ್ನ ಸೃಷ್ಟಿ ಮಾಡಿದೆ. ಕಾಂಗ್ರೆಸ್ನಲ್ಲಿ ಸಿಎಂ ಉತ್ತರಾಧಿಕಾರಿ ಮೆಗಾ ಫೈಟ್ ಆರಂಭ ಆಗಿದೆ. ಡಿಕೆಶಿ ಬಣದವರು ಏನ್ ಹೇಳ್ತಾರೆ ನೋಡಿ, ರಂಗನಾಥ್ ಅವರು ಕೊಟ್ಟಿರ್ತಕ್ಕಂತಹ ಹೇಳಿಕೆ, ಕಾಂಗ್ರೆಸ್ನಲ್ಲಿ ಶಿಸ್ತಿನಿಂದ ಇರುವ ಜವಾಬ್ದಾರಿ ನಮ್ಮೆಲ್ಲರಿಗೂ ಇದೆ, ಗೊಂದಲಕಾರಿ ಹೇಳಿಕೆಯನ್ನ ಯಾರೂ ಕೊಡಬಾರದು, ಗೊಂದಲಕಾರಿ ಹೇಳಿಕೆಯಿಂದ ಜನರಿಗೂ ಕೂಡ ಗೊಂದಲ ಉಂಟಾಗತ್ತೆ ಅಂತ ಯತೀಂದ್ರ ಹೇಳಿಕೆಗೆ ಶಾಸಕ ರಂಗನಾಥ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಸಿಎಂ ಉತ್ತರಾಧಿಕಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲಕಾರಿ ಹೇಳಿಕೆಯನ್ನ ಯಾರೂ ಕೊಡಬಾರದು, ಸಣ್ಣ ಪುಟ್ಟ ಗೊಂದಲ ಎಲ್ಲಾ ಕಡೆ ಇದ್ದೇ ಇರುತ್ತೆ ಅಂತ ರಂಗನಾಥ್ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ನಮ್ ಜೊತೆಗೆ ಶಾಸಕರಾದಂತಹ ಕುಣಿಗಲ್ ರಂಗನಾಥ್ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ನೀವೆಲ್ಲರೂ ಕೂಡ ಅಭಿವೃದ್ಧಿ, ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ದೀರಿ. ಕಾಂಗ್ರೆಸ್ ಪಕ್ಷದ ಒಳಗಡೆ ಏನ್ ನಡೀತಾ ಇದೆ ಸರ್?
ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಕೊಟ್ಟಂತ ಜವಾಬ್ದಾರಿಗಳನ್ನ ಶಿರಸ ವಹಿಸಿ ಎಲ್ಲರೂ ಅವರವರ ಕೆಲಸವನ್ನು ಮಾಡ್ತಾವ್ರೆ. ಇವತ್ತು ನಮ್ಮಲ್ಲಿ 140 ಶಾಸಕರಿದ್ದೇವೆ, ಇವತ್ತು 34 ಮಂತ್ರಿಗಳಿದ್ದಾರೆ, ಇವತ್ತು ಬಹಳಷ್ಟು ಜನ ಚೇರ್ಮನ್ಗಳಾಗಿದ್ದಾರೆ. ಸೊ ಯಾರ್ಯಾರಿಗೆ ಏನೇನ್ ಕೆಲಸ ಕೊಟ್ಟಿದ್ದಾರೋ ಅದೆಲ್ಲ ಕೆಲಸ ನಡೀತಾ ಇದೆ. ಇಲ್ಲಾಂದ್ರೆ ಇಷ್ಟರಲ್ಲಿ ಜನರ ಆಕ್ರೋಶ ಹೆಚ್ಚಿಗೆ ಆಗ್ಬೇಕಾಗಿತ್ತು. ಸೊ ಯಾವುದೇ ಕಾರಣಕ್ಕೂ ಎಲ್ಲೆಲ್ಲಿ ಸಮಸ್ಯೆಗಳು ಬರುತ್ತೆ ಅಲ್ಲಲ್ಲಿ ಹೋಗಿ ಕೆಲಸಗಳು ಮಾಡೋ ಜವಾಬ್ದಾರಿಗಳನ್ನ ಕಾಂಗ್ರೆಸ್ಸಿನ ಎಲ್ಲ ಶಾಸಕರು ಮಾಡ್ತಾ ಇದ್ದಾರೆ ಅಂತ ಹೇಳ್ತೇನೆ ನಾನು.
ಅಂದ್ರೆ ಸಿದ್ದರಾಮಯ್ಯ ಅವರು ಮಾಧ್ಯಮಗಳಿಗೆ ಮಾತಾಡಿಲ್ಲ ಸರ್, ವೇದಿಕೆ ಮೇಲೆ ಮಾತಾಡಿದ್ದಾರೆ. ಮುಂದಿನ ನಾಯಕರು ಸತೀಶ್ ಜಾರಕಿಹೊಳಿ ಅಂತವರು, ನಾವು ಹೆಂಗ್ ಹೇಳ್ಸಕ್ಕಾಗತ್ತೆ ಇದನ್ನ?
ನೀವು ಅವ್ರನ್ನೇ ಹೋಗಿ ಕೇಳ್ಬೇಕು, ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ. ನೀವು ಅವರೇ ಹೋಗಿ ಯತೀಂದ್ರ ಅವ್ರಿಗೆ ನೀವು ಕೇಳಂತದ್ದು ಮಾಡ್ಬೇಕು ಅಂತ ಹೇಳ್ತೇನೆ ನಾನು.
ಅಲ್ಲ, ಈಗ ಕಾಂಗ್ರೆಸ್ನಲ್ಲಿ ಆ ತರದ್ದೊಂದು ಚರ್ಚೆ ಇದೆಯಾ? ಮುಂದಿನ ನಾಯಕತ್ವ ಸತೀಶ್ ಜಾರಕಿಹೊಳಿ ಅವರು ಅನ್ನೋಂಥ ಚರ್ಚೆ ಇದೆಯಾ?
ಆ ಥರದ್ದೆಲ್ಲ ನಮ್ಮಲ್ಲಿ ಏನು ಚರ್ಚೆ ಆಗಿಲ್ಲ. ಆ ಚರ್ಚೆ ಮುಖ್ಯಮಂತ್ರಿಗಳ ವಿಚಾರ ನೀವೇನಾದ್ರು ಮಾತಾಡ್ತೀರಾ, ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ. ನನಗೂ ನೋಟಿಸ್ ಕೊಟ್ಟಿದ್ದಾರೆ, ನಾವು ಉತ್ತರ ಕೊಟ್ಟಿದ್ದೇವೆ. ಸೊ ಹಾಗಾಗಿ ಹೈಕಮಾಂಡ್ ಏನ್ ಡಿಸಿಷನ್ ತಗೊಳುತ್ತೆ ಅದಕ್ಕೆ ಬದ್ಧವಾಗಿರ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ನೋಟಿಸ್ ಕೊಟ್ಟ ನಂತರದಲ್ಲಿ ರಂಗನಾಥ್ ಅವರು ಸೈಲೆಂಟ್ ಆಗಿದ್ದಾರೆ.
ಆ ತರ ಏನಿಲ್ಲ, ಮೊದ್ಲಿಂದನೂ ನಾನು ಅದ್ರ ಬಗ್ಗೆ ಮಾತಾಡ್ತಾನೆ ಇರ್ಲಿಲ್ಲ. ನನ್ನ ವೈಯಕ್ತಿಕ ಕೆಲವು ವಿಚಾರಗಳನ್ನ ನೀವು ಯಾವ ರೀತಿ ಅದನ್ನು ವ್ಯಾಖ್ಯಾನ ಮಾಡ್ಕೊಂಡು ವ್ಯವಸ್ಥೆ ಮಾಡ್ತಿದ್ದೀರೋ ನನ್ಗಂತೂ ಗೊತ್ತಿಲ್ಲ. ನಾನು ಯಾವತ್ತೂ ನಮ್ಮ ಪಾರ್ಟಿಯ ಶಿಸ್ತಿನ ಒಂದು ಏನು ನಮ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ, ಅದರಂತೆ ನಾನು ಪಾಲಿಸ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಅದಕ್ಕೆ ಬದ್ಧನಾಗಿದ್ದೇನೆ ನಾನು.
ಈ ಎಚ್ಚರಿಕೆ ನೋಟಿಸು ತಮಗಳಿಗೆ ಮಾತ್ರನಾ?
ಆತರ ಎಲ್ಲ ಏನು ವಿಚಾರಗಳಲ್ಲಿ, ಕೆಲವು ವಿಚಾರಗಳಲ್ಲಿ ಬಹಳಷ್ಟು ಸೂಕ್ಷ್ಮವಾಗಿ ನೋಡೋಂಥದ್ದು ಹೈಕಮಾಂಡ್ ಅವ್ರು ಮಾಡ್ತಿರ್ತಾರೆ. ಸೊ ಅದ್ರ ಬಗ್ಗೆ ನಾನ್ ಮಾತಾಡೋದು ಚಿಕ್ಕನ್ ಆಗ್ತೀನಿ, ಅದ್ರ ಬಗ್ಗೆ ನಾವೆಲ್ಲ ಕಾಮೆಂಟ್ ಮಾಡಬಾರ್ದು.
ಅಲ್ಲ ಸರ್, ನೀವು ಕೂಡ ಕಮೆಂಟ್ ಮಾಡಲ್ಲ, DCM ಅವರು ಕೂಡ ಕಮೆಂಟ್ ಮಾಡಲ್ಲ. ಅಂದ್ರೆ ಕಾಂಗ್ರೆಸ್ ಪಕ್ಷದ ಒಳಗಡೆಗೆ ಇಂಥದ್ದೊಂದು ಪರಿಸ್ಥಿತಿ ಇದೆಯಾ ಅಂತ?
ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಗಳು ನಮ್ಮೇಲಿದೆ, ಅದಕ್ಕೆ ನಾವು ಮಾತಾಡಲ್ಲ.
ಸರ್, ಕೊನೆ ಪ್ರಶ್ನೆ, ನವೆಂಬರ್ ಅಲ್ಲಿ ಕ್ರಾಂತಿ ಆಗತ್ತೆ ಅಂತಂದೇಳಿ, ಅದು ಸಿಎಂ ಕುರ್ಚಿಗಾಗತ್ತಾ ಅಥವಾ ಸಚಿವ ಸಂಪುಟ ಸಭೆ ಇದಕ್ಕಾಗತ್ತಾ ಸರ್?
ಯಾವ ಕ್ರಾಂತಿನೂ ಆಗೋದಿಲ್ಲ ರೀ. ಜನಕ್ಕೆ ಇವಾಗ ಹೊಸದಾಗಿ ಏನ್ ಗ್ಯಾರಂಟಿಯ ಕಾರ್ಯಕ್ರಮಗಳು ಕೊಟ್ಟಿದ್ದೇವೆ, ಹೊಸದಾಗಿ ಏನ್ ಕೊಡಬೇಕು ಅನ್ನೋದನ್ನ ಬಗ್ಗೆ ಕ್ರಾಂತಿ ಮಾಡೋಂಥದ್ದನ್ನ ಕಾಂಗ್ರೆಸ್ ಪಕ್ಷ ಮಾಡುತ್ತೆ ಅಂತ ಹೇಳ್ತೀನಿ ನಾನು.
ಅಲ್ಲ, ತಾವು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ, ಅದಕ್ಕೆ ಕೇಳ್ತಾ ಇದ್ದೀನಿ.
ಸರ್, ನಾನು ಹೇಳಿದ್ನ,
ಆಕಾಂಕ್ಷಿ ಅಲ್ವಾ ಸರ್? ಸಚಿವ ಸ್ಥಾನದ ಆಕಾಂಕ್ಷಿ ಅಲ್ವಾ ಸರ್ ನೀವು?
ನನಗೆ ಈಗ ಏನ್ ಕೊಟ್ಟಿದ್ದಾರೆ ಶಾಸಕತನ ಅಷ್ಟಕ್ಕೆ ಮಿತಿಯಾಗಿ ನನ್ನ ಒಂದು ಏನು ನನಗೆ ಇರೋಂಥ ಜವಾಬ್ದಾರಿಗಳನ್ನ ತೀರ್ಸುವಂತ ಒಂದು ದೃಷ್ಟಿಲಿ ಮಾತ್ರ ಇದ್ದೇನೆ ಹೊರತು ನಾನು ಯಾವುದೇ ಒಂದು ಸಚಿವ ಸ್ಥಾನಕ್ಕೆ ಬೇರೆ ಸ್ಥಾನಗಳಿಗೆ ಆಕಾಂಕ್ಷಿ ಅಲ್ಲ ಅನ್ನೋದನ್ನ ಹೇಳ್ತೇನೆ ನಾನು.
DCM DK Shivakumar ಅವರು ಸಿಎಂ ಆಗ್ತಾರಾ ಸರ್?
ಪುನಃ ಅದನ್ನೇ ಕೇಳ್ತಾ ಇದ್ದೀರಿ. ಚೀಫ್ ಮಿನಿಸ್ಟರ್ ವಿಚಾರದಲ್ಲಿ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ ನಾನು.
ಇದಿಷ್ಟು ಶಾಸಕ ಕುಣಿಗಲ್ ರಂಗನಾಥ್ ಅವರ ಮಾತಾಗಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗದ.
ಮುಂದಿನ ಸುದ್ದಿನ ನೋಡೋದಾದ್ರೆ ಕರ್ನಾಟಕದಲ್ಲಿ ಸಿಂಹಾಸನ ಫೈಟ್ ನಡೀತಾ ಇದೆ. ಉತ್ತರಾಧಿಕಾರಿ ಯಾರು ಅನ್ನೋ ಫೈಟ್ ಶುರು ಆಗ್ಬಿಟ್ಟಿದೆ ಆಲ್ರೆಡಿ. ಆದ್ರೆ ಡಿಕೆಶಿ ಬಣ ಇದಕ್ಕೇನ್ ಹೇಳುತ್ತೆ? yatindra siddaramaiah ಹೇಳಿಕೆ ಸಾಕಷ್ಟು ಸಂಚಲನವನ್ನ ಸೃಷ್ಟಿ ಮಾಡಿದೆ. ಕಾಂಗ್ರೆಸ್ನಲ್ಲಿ ಸಿಎಂ ಉತ್ತರಾಧಿಕಾರಿ ಮೆಗಾ ಫೈಟ್ ಆರಂಭ ಆಗಿದೆ. ಡಿಕೆಶಿ ಬಣದವ್ರು ಏನ್ ಹೇಳ್ತಾರೆ ನೋಡಿ, ರಂಗನಾಥ್ ಅವರು ಕೊಟ್ಟಿರ್ತಕ್ಕಂತ ಹೇಳಿಕೆ, ಕಾಂಗ್ರೆಸ್ನಲ್ಲಿ ಶಿಸ್ತಿನಿಂದ ಇರುವ ಜವಾಬ್ದಾರಿ ನಮ್ಮೆಲ್ರಿಗೂ ಇದೆ, ಗೊಂದಲಕಾರಿ ಹೇಳಿಕೆಯನ್ನ ಯಾರೂ ಕೊಡಬಾರದು, ಗೊಂದಲಕಾರಿ ಹೇಳಿಕೆಯಿಂದ ಜನರಿಗೂ ಕೂಡ ಗೊಂದಲ ಉಂಟಾಗತ್ತೆ ಅಂತ ಯತೀಂದ್ರ ಹೇಳಿಕೆಗೆ ಶಾಸಕ ರಂಗನಾಥ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಸಿಎಂ ಉತ್ತರಾಧಿಕಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲಕಾರಿ ಹೇಳಿಕೆಯನ್ನ ಯಾರೂ ಕೊಡಬಾರದು, ಸಣ್ಣ ಪುಟ್ಟ ಗೊಂದಲ ಎಲ್ಲಾ ಕಡೆ ಇದ್ದೇ ಇರುತ್ತೆ ಅಂತ ರಂಗನಾಥ್ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ನಮ್ ಜೊತೆಗೆ ಶಾಸಕರಾದಂತಹ ಕುಣಿಗಲ್ ರಂಗನಾಥ್ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ನೀವೆಲ್ಲರೂ ಕೂಡ ಅಭಿವೃದ್ಧಿ, ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ದೀರಿ. ಕಾಂಗ್ರೆಸ್ ಪಕ್ಷದ ಒಳಗಡೆ ಏನ್ ನಡೀತಾ ಇದೆ ಸರ್?
ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಕೊಟ್ಟಂತ ಜವಾಬ್ದಾರಿಗಳನ್ನ ಶಿರಸ ವಹಿಸಿ ಎಲ್ಲರೂ ಅವರವರ ಕೆಲಸವನ್ನು ಮಾಡ್ತಾವ್ರೆ. ಇವತ್ತು ನಮ್ಮಲ್ಲಿ 140 ಶಾಸಕರಿದ್ದೇವೆ. ಇವತ್ತು 34 ಮಂತ್ರಿಗಳಿದ್ದಾರೆ. ಇವತ್ತು ಬಹಳಷ್ಟು ಜನ ಚೇರ್ಮನ್ಗಳಾಗಿದ್ದಾರೆ. ಸೊ ಯಾರ್ಯಾರಿಗೆ ಏನೇನ್ ಕೆಲಸ ಕೊಟ್ಟಿದ್ದಾರೆ ಅದೆಲ್ಲ ಕೆಲಸ ನಡೀತಾ ಇದೆ. ಇಲ್ಲಾಂದ್ರೆ ಇಷ್ಟರಲ್ಲಿ ಜನರ ಆಕ್ರೋಶ ಹೆಚ್ಚಿಗೆ ಆಗ್ಬೇಕಾಗಿತ್ತು. ಸೊ ಯಾವುದೇ ಕಾರಣಕ್ಕೂ ಎಲ್ಲೆಲ್ಲಿ ಸಮಸ್ಯೆಗಳು ಬರುತ್ತೆ ಅಲ್ಲಲ್ಲಿ ಹೋಗಿ ಕೆಲಸಗಳು ಮಾಡೋ ಜವಾಬ್ದಾರಿಗಳನ್ನ ಕಾಂಗ್ರೆಸ್ಸಿನ ಎಲ್ಲ ಶಾಸಕರು ಮಾಡ್ತಾ ಇದ್ದಾರೆ ಅಂತ ಹೇಳ್ತೇನೆ ನಾನು.
ಅಂದ್ರೆ ಸಿದ್ದರಾಮಯ್ಯ ಅವರು ಮಾಧ್ಯಮಗಳಿಗೆ ಮಾತಾಡಿಲ್ಲ ಸರ್, ವೇದಿಕೆ ಮೇಲೆ ಮಾತಾಡಿದ್ದಾರೆ. ಮುಂದಿನ ನಾಯಕರು ಸತೀಶ್ ಜಾರಕಿಹೊಳಿ ಅಂತವರು, ನಾವು ಹೆಂಗ್ ಹೇಳ್ಸಕ್ಕಾಗತ್ತೆ ಇದನ್ನ?
ನೀವು ಅವ್ರನ್ನೇ ಹೋಗಿ ಕೇಳ್ಬೇಕು, ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ. ನೀವು ಅವರೇ ಹೋಗಿ ಯತೀಂದ್ರ ಅವ್ರಿಗೆ ನೀವು ಕೇಳಂತದ್ದು ಮಾಡ್ಬೇಕು ಅಂತ ಹೇಳ್ತೇನೆ ನಾನು.
ಅಲ್ಲ, ಈಗ ಕಾಂಗ್ರೆಸ್ನಲ್ಲಿ ಆ ತರದ್ದೊಂದು ಚರ್ಚೆ ಇದೆಯಾ? ಮುಂದಿನ ನಾಯಕತ್ವ ಸತೀಶ್ ಜಾರಕಿಹೊಳಿ ಅವರು ಅನ್ನೋಂಥ ಚರ್ಚೆ ಇದೆಯಾ?
ಆ ಥರದ್ದೆಲ್ಲ ನಮ್ಮಲ್ಲಿ ಏನು ಚರ್ಚೆ ಆಗಿಲ್ಲ. ಆ ಚರ್ಚೆ ಮುಖ್ಯಮಂತ್ರಿಗಳ ವಿಚಾರ ನೀವೇನಾದ್ರು ಮಾತಾಡ್ತೀರಾ, ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ. ನನಗೂ ನೋಟಿಸ್ ಕೊಟ್ಟಿದ್ದಾರೆ, ನಾವು ಉತ್ತರ ಕೊಟ್ಟಿದ್ದೇವೆ. ಸೊ ಹಾಗಾಗಿ ಹೈಕಮಾಂಡ್ ಏನ್ ಡಿಸಿಷನ್ ತಗೊಳುತ್ತೆ ಅದಕ್ಕೆ ಬದ್ಧವಾಗಿರ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ನೋಟಿಸ್ ಕೊಟ್ಟ ನಂತರದಲ್ಲಿ ರಂಗನಾಥ್ ಅವರು ಸೈಲೆಂಟ್ ಆಗಿದ್ದಾರೆ.
ಆ ತರ ಏನಿಲ್ಲ, ಮೊದ್ಲಿಂದನೂ ನಾನು ಅದ್ರ ಬಗ್ಗೆ ಮಾತಾಡ್ತಾನೆ ಇರ್ಲಿಲ್ಲ. ನನ್ನ ವೈಯಕ್ತಿಕ ಕೆಲವು ವಿಚಾರಗಳನ್ನ ನೀವು ಯಾವ ರೀತಿ ಅದನ್ನು ವ್ಯಾಖ್ಯಾನ ಮಾಡ್ಕೊಂಡು ವ್ಯವಸ್ಥೆ ಮಾಡ್ತಿದಿರೋ ನನ್ಗಂತೂ ಗೊತ್ತಿಲ್ಲ. ನಾನು ಯಾವತ್ತೂ ನಮ್ಮ ಪಾರ್ಟಿಯ ಶಿಸ್ತಿನ ಒಂದು ಏನು ನಮ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ, ಅದರಂತೆ ನಾನು ಪಾಲಿಸ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಅದಕ್ಕೆ ಬದ್ಧನಾಗಿದ್ದೇನೆ ನಾನು.
ಈ ಎಚ್ಚರಿಕೆ ನೋಟಿಸು ತಮಗಳಿಗೆ ಮಾತ್ರನಾ?
ಆ ತರ ಎಲ್ಲ ಏನು ವಿಚಾರಗಳಲ್ಲಿ, ಕೆಲವು ವಿಚಾರಗಳಲ್ಲಿ ಬಹಳಷ್ಟು ಸೂಕ್ಷ್ಮವಾಗಿ ನೋಡಂತದ್ದು ಹೈಕಮಾಂಡ್ ಅವ್ರು ಮಾಡ್ತಿರ್ತಾರೆ. ಸೊ ಅದ್ರ ಬಗ್ಗೆ ನಾನ್ ಮಾತಾಡೋದು ಚಿಕ್ಕನ್ ಆಗ್ತೀನಿ, ಅದ್ರ ಬಗ್ಗೆ ನಾವೆಲ್ಲ ಕಾಮೆಂಟ್ ಮಾಡಬಾರ್ದು.
ಅಲ್ಲ ಸರ್, ನೀವು ಕೂಡ ಕಮೆಂಟ್ ಮಾಡಲ್ಲ, DCM ಅವರು ಕೂಡ ಕಮೆಂಟ್ ಮಾಡಲ್ಲ. ಅಂದ್ರೆ ಕಾಂಗ್ರೆಸ್ ಪಕ್ಷದ ಒಳಗಡೆಗೆ ಇಂಥದ್ದೊಂದು ಪರಿಸ್ಥಿತಿ ಇದೆಯಾ ಅಂತ?
ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಗಳು ನಮ್ಮೇಲಿದೆ, ಅದಕ್ಕೆ ನಾವು ಮಾತಾಡಲ್ಲ.
ಸರ್, ಕೊನೆ ಪ್ರಶ್ನೆ, ನವೆಂಬರ್ ಅಲ್ಲಿ ಕ್ರಾಂತಿ ಆಗತ್ತೆ ಅಂತಂದೇಳಿ ಅದು ಸಿಎಂ ಕುರ್ಚಿಗಾಗತ್ತಾ ಅಥವಾ ಸಚಿವ ಸಂಪುಟ ಸಭೆ ಇದಕ್ಕಾಗತ್ತಾ ಸರ್?
ಯಾವ ಕ್ರಾಂತಿನೂ ಆಗೋದಿಲ್ಲ ರೀ. ಜನಕ್ಕೆ ಇವಾಗ ಹೊಸದಾಗಿ ಏನ್ ಗ್ಯಾರಂಟಿಯ ಕಾರ್ಯಕ್ರಮಗಳು ಕೊಟ್ಟಿದ್ದೇವೆ, ಹೊಸದಾಗಿ ಏನ್ ಕೊಡಬೇಕು ಅನ್ನೋದನ್ನ ಬಗ್ಗೆ ಕ್ರಾಂತಿ ಮಾಡೋಂಥದ್ದನ್ನ ಕಾಂಗ್ರೆಸ್ ಪಕ್ಷ ಮಾಡುತ್ತೆ ಅಂತ ಹೇಳ್ತೀನಿ ನಾನು.
ಅಲ್ಲ, ತಾವು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ, ಅದಕ್ಕೆ ಕೇಳ್ತಾ ಇದ್ದೀನಿ.
ಸರ್, ನಾನು ಹೇಳಿದ್ನ,
ಆಕಾಂಕ್ಷಿ ಅಲ್ವಾ ಸರ್? ಸಚಿವ ಸ್ಥಾನದ ಆಕಾಂಕ್ಷಿ ಅಲ್ವಾ ಸರ್ ನೀವು?
ನನಗೆ ಈಗ ಏನ್ ಕೊಟ್ಟಿದ್ದಾರೆ ಶಾಸಕತನ ಅಷ್ಟಕ್ಕೆ ಮಿತಿಯಾಗಿ ನನ್ನ ಒಂದು ಏನು ನನಗೆ ಇರೋಂಥ ಜವಾಬ್ದಾರಿಗಳನ್ನ ತೀರ್ಸುವಂತ ಒಂದು ದೃಷ್ಟಿಲಿ ಮಾತ್ರ ಇದ್ದೇನೆ ಹೊರತು ನಾನು ಯಾವುದೇ ಒಂದು ಸಚಿವ ಸ್ಥಾನಕ್ಕೆ ಬೇರೆ ಸ್ಥಾನಗಳಿಗೆ ಆಕಾಂಕ್ಷೆ ಅಲ್ಲ ಅನ್ನೋದನ್ನ ಹೇಳ್ತೇನೆ ನಾನು.
DCM DK Shivakumar ಅವರು ಸಿಎಂ ಆಗ್ತಾರಾ ಸರ್?
ಪುನಃ ಅದನ್ನೇ ಕೇಳ್ತಾ ಇದ್ದೀರಿ. ಚೀಫ್ ಮಿನಿಸ್ಟರ್ ವಿಚಾರದಲ್ಲಿ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ ನಾನು.
ಇದಿಷ್ಟು ಶಾಸಕ ಕುಣಿಗಲ್ ರಂಗನಾಥ್ ಅವರ ಮಾತಾಗಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗದ.